ನಮಸ್ಕಾರ ವೀಕ್ಷಕರೇ, ಗಾಯ್ಸ್ ಗಿಡ್ಸ್ ಯೂಟ್ಯೂಬ್ ಚಾನಲ್ ಅವರು ಆಯೋಜಿಸಿದಂಥ ಆರ್ಗ್ಯಾನಿಕ್ ಮೇಳದ ಮುಂದುವರೆದ ವಿಡಿಯೋ ಭಾಗ ಇದಾಗಿದೆ. ಎರಡು ದಿನದ ಹಿಂದೆ ನಾನು ವಿಡಿಯೋನ ಹಾಕಿದೆ, ಅರ್ಧ ಪಾರ್ಟ್ ಮಾತ್ರ ನಾನಿಲ್ಲಿ ಮುಂದುವರಿಸಿದ್ದೀನಿ. ಇಲ್ಲಿ ತುಂಬ ಸ್ಟಾಲ್ಗಳು ಇದ್ದು ಅದರಲ್ಲಿ ಒಂದು ಅರ್ಧ ನಾನು ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಇದು ಕಂಟಿನ್ಯೂ ಇರೋವಂಥ ಸ್ಟಾಲ್ ವಿಡಿಯೋಗಳು ಇದು. ಇವ್ರು ಏನೆಲ್ಲೋ ಸರ್ ಇದ್ದಾರಲ್ಲ, ಅವರು ಗಾಯತ್ರಿ ಮೇಡಮ್ ಅವರ ತಾಯಿಯವರು. ಇಲ್ಲಿ ಫ್ರೆಶ್ ಆನ್ ಅನ್ನೋ ಸ್ಟಾಲು ಬಂದಿತ್ತು. ಇವ್ರ ಹತ್ರ ಇರೋದೆಲ್ಲ ಐಟಮು ಆರ್ಗ್ಯಾನಿಕ್ ಐಟಮ್ ಅಂತೆ. ಪ್ರತಿಯೊಂದೂ ನಾನು ರೇಟ್ ಮೆನ್ಷನ್ ಮಾಡಿಲ್ಲ, ಕೆಲವೊಂದನ್ನು ಮಾತ್ರ ನಾನಿಲ್ಲಿ ರೇಟ್ನ ಮೆನ್ಷನ್ ಮಾಡಿದ್ದೀನಿ. ನಾನಿಲ್ಲಿ ಸ್ಕ್ರೀನ್ ಮೇಲೆ ಫಸ್ಟೇ ತೋರಿಸಿದೆ ಫ್ರೆಶ್ ಆನ್ ಅನ್ನೋದು ಕಾಂಟ್ಯಾಕ್ಟ್ ನಂಬರು. ಅಲ್ಲಿ ನೀವು ಹೋಗಿ ಆರ್ಡರ್ ಮಾಡಿದ್ರೆ ಹೋಮ್ ಡೆಲಿವರಿನೂ ಅವೈಲಬಲ್ ಇದೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಇದು ರಾಗಿ ಶಾವಿಗೆ, ಸ್ಪೆಲ್ಲಿಂಗ್ ಮಿಸ್ಟಾಗಿದೆ, ರೇವಾ ಶಾವಿಗೆ ಅಂತ ಬಂದಿದೆ, ರಾಗಿ ಶಾವಿಗೆ ಅಂತೆ ಅದು. ಟು ಫಿಫ್ಟಿ ಗ್ರಾಮ್ ಬಂದು ತರ್ಟಿ ತ್ರೀ ರುಪೀಸು, ಕಾಲು ಕೆ ಜಿ ಶಾವಿಗೆ ಮೂವತ್ತ್ಮೂರು ರೂಪಾಯಿ. ಹಾಗೆ ಇದು ಸಾಮೆ ಅಕ್ಕಿ, ಸಿರಿಧಾನ್ಯದ ಅಕ್ಕಿಯಲ್ಲಿ ಒಂದಾದ ಸಾಮೆ ಅಕ್ಕಿ ಒಂದು ಕೆ ಜಿ ನೂರ ಎಪ್ಪತ್ತೇಳು ರೂಪಾಯಿ. ಎಲ್ಲ ಆರ್ಗ್ಯಾನಿಕ್ ಅಂತೆ ಇವೆಲ್ಲ ಐಟಮು ಸಹ. ಕಡಲೆಪಪ್ಪು ನಿಮಗೆ ಗೊತ್ತಿದೆ, ಕಾಲು ಕೆ ಜಿ ನಲ್ವತ್ತೈದು ರೂಪಾಯಿ. ಹಾಗೆ ಇವರು ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ಗಳ್ನೂ ಸಹ ಮಾರ್ತಾಯಿದ್ರು. ಮಸಾಲೆ ಪದಾರ್ಥ ಇದನ್ನು ಸಹ. ಜೀರಿಗೆ ಪುಡಿ ನೂರು ಗ್ರಾಮ್ ಬಂದು ನೂರ ಅರವತ್ತೊಂದು ರೂಪಾಯಿ ಇತ್ತು. ಕೆಲವೊಂದನ್ನು ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಐಟಮ್ ಲೀಸ್ಟ್ ಬೇಕಾದ್ರೆ ಕಳಿಸಿದ್ರು ಅವರು ಹೋಮ್ ಡೆಲಿವರಿ ಮಾಡಿಕೊಡ್ತಾರೆ. ಈ ಸಂಕ್ರಾಂತಿ ಹಬ್ಬ ಹತ್ತಿರ ಇದ್ದಿದ್ದರಿಂದ ಎಳ್ಳು ಬೆಲ್ಲನೂ ಇಲ್ಲೂ ಸಿಗ್ತಾಯಿತ್ತು. ಕಾಲು ಕೆ ಜಿ ಬಂದು ನೂರ ಹತ್ತೊಂಬತ್ತು ರೂಪಾಯಿ ಟೂ ಫಿಫ್ಟಿ ಗ್ರಾಮ್ಗೆ. ಆರ್ಗ್ಯಾನಿಕ್ ಬಾಳೆಹಣ್ಣು ಸಹ ಅಲ್ಲಿ ಸಿಗ್ತಾಯಿತ್ತು. ಈ ಸ್ಟಾಲ್ ಏನು ಸ್ಪೆಷಲ್ಲು ಅಂದರೆ ಸಿರಿಧಾನ್ಯದಿಂದ ಮಾಡಿರೋವಂಥ ಪಿಜ್ಜಾನ ಅವರು ರೆಡಿ ಮಾಡ್ತಾಯಿದ್ರು. ಖಂಡಿತ ನಾನೇನು ಟೇಸ್ಟ್ ನೋಡೋಕೆ ಹೋಗಲಿಲ್ಲ, ಏಕೆಂದರೆ ತುಂಬ ಆರ್ಡರ್ಗಳು ಅಲ್ಲಿ ಫಸ್ಟೇ ಬರ್ಸಿರ್ತಾರೆ, ನೀವು ಟೈಮ್ ತೊಗೊಂಡು ಮಾಡಿಕೊಡ್ತಾರೆ. ಒಂದು ಪೀಸು ಪಿಜ್ಜಾ ಬಂದು ಇನ್ನೂರು ರೂಪಾಯಿ ಪೇ ಮಾಡಬೇಕು. ಈಗ ನಾನೇನು ಅಲ್ಲಿ ಡಬ್ಬ ಕೇಳ್ತಾ ಇದ್ದೀನಲ್ಲ, ಸಿರಿಧಾನ್ಯದು ಅಂದರೆ ಆರ್ಗ್ಯಾನಿಕ್ ಬೆಲ್ಲ ಮತ್ತು ಕೋಕೋ ಪೌಡರ್ ಹಾಕಿ ಸಿರಿಧಾನ್ಯದಿಂದ ಮಾಡಿರೋಂಥ ಬಿಸ್ಕೆಟ್ ಅಂತೆ. ಅದು ನೂರ ಇಪ್ಪತ್ತು ರೂಪಾಯಿ ಒಂದು ಬಾಕ್ಸ್ ಹಂಗೆ ಸೇಲ್ ಮಾಡ್ತಿದ್ರು. ಆಲ್ಮೋಸ್ಟ್ ಬಿಸ್ಕೆಟ್ ಎಲ್ಲನೂ ಸೇಲ್ ಆಗಿತ್ತು. ನಾನು ಯಾವುದೇ ರೀತಿ ತಿನ್ನೋ ಅಂಥ ಐಟಮ್ನ ನಾನು ಟೇಸ್ಟ್ ನೋಡೋಕ್ಕೆ ಹೋಗಲಿಲ್ಲ. ನನಗೇನು ಅವಶ್ಯಕತೆ ಇತ್ತು ಅದನ್ನು ಕೆಲವೊಂದು ಎರಡು ಪದಾರ್ಥ ತೊಗೊಂಡಿದ್ದೀನಿ. ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ಏನು ತೊಗೊಂಡೆ ಅಂತ. ಈ ಸ್ಟಾಲ್ ಬಂದು ಸಿರಿಪೂರ್ಣ ಮಿಲೆಟ್ ಮಾಲ್ಟು, ಸಿರಿಧಾನ್ಯದ ಮಾಲ್ಟನ್ನು ಇವರು ಸೇಲ್ ಮಾಡ್ತಾಯಿದ್ರು. ಮೂವತ್ತಾರು ಬೇಳೆಕಾಳುಗಳನ್ನು ಸಿರಿಧಾನ್ಯಗಳನ್ನ ಬಳಸ್ಕೊಂಡು ಮಿಲೆಟ್ ಪೌಡರನ್ನು ರೆಡಿ ಮಾಡಿ ಹೋಮ್ ಮೇಡ್ ಇದು. ಅವರು ಈ ರೀತಿ ಪ್ಯಾಕ್ ಮಾಡಿ ಸೇಲ್ ಮಾಡ್ತಾಯಿದ್ರು. ನಾನಿಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೆಳಗಡೆ ನೀವು ಅದು ಸ್ಟಾಪ್ ಮಾಡಿ ನೋಡಿದಾಗ ಫೋನ್ ನಂಬರ್ ಎಲ್ಲ ಇದೆ, ಹೋಮ್ ಡೆಲಿವರಿನೂ ಇದೆ. ಆರ್ಡರ್ ಬೇಕಾದ್ರೆ ನೀವು ಮಾಡ್ಬೋದು. ಹಾಗೆ ಬಾದಾಮ್ ಡ್ರಿಂಕ್ ಮಿಕ್ಸ್ ಈ ಪೌಡರ್ನು ಸಹ ಸೇಲ್ ಮಾಡ್ತಾಯಿದ್ರು. ಇಲ್ಲಿ ರೇಷ್ಮೆ ಸೀರೆಗಳನ್ನ ಮಾರ್ತಾಯಿದ್ರು. ಕೈಮಗ್ಗ ಸೀರೆ ಮತ್ತು ಮಿಷಿನಿಂದ ಮಾಡಿರೋಂಥ ಸೀರೆಗಳನ್ನ ನಾವು ಯಾವ ರೀತಿ ಕಂಡುಹಿಡಿಯೋದು ಇಲ್ಲಿ ತೋರಿಸಿದ್ದೀನಿ ನೋಡಿ.
ತೌಸಂಡ್ ಆಗುತ್ತೆ ಸರ್.
Soft silk.
ಕೈಮಗ್ಗದ್ದಮ್ಮ.
ಸಿಲ್ಕ್ ಅಂತಾರೆ ಇದನ್ನು.
ಮಲ್ಬಾರ್ ಸಿಲ್ಕ್ ಇದು.
ಇದು ನೈನ್ ತೌಸಂಡಾ? ನೈನ್ ತೌಸಂಡಾ ಇದು?
Nine thousand.
ಇದು ಒಂಚೂರು ಸೆರಗ ಹತ್ರ ಓಪನ್ ಮಾಡ್ತೀರಾ? ಒಂದು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅವ್ರಿಗೆ, ಅದಕ್ಕೆ. ಅಷ್ಟೇ ಅಷ್ಟೇ ಸರ್. ಇದು ಕೈ ಮಗ್ಗದಾದರೆ ಇದು ಬೇರೆ ಥರ ಬರುತ್ತಲ್ವಾ?
ಹೌದು ಮ್ಯಾಮ್, ಕೈಮಗ್ಗ.
ಇಲ್ಲಿ ಅಟ್ಯಾಚ್ ದಾರ ಥ್ರೆಡ್ ಬರುತ್ತಲ್ವಾ ಸೆರಗತ್ರ?
ಮೇಡಮ್ ಬರುತ್ತೆ ನೋಡಿ ಮ್ಯಾಮ್ ಇದು.
ಇಲ್ಲ, ಇಲ್ಲಿ ಬೇರೆ ಥ್ರೆಡ್ಡೇ ಬರುತ್ತೆ.
ಇದು
ಕೈ ಮಗ್ಗ ಅಂದ್ರಲ್ಲ, ಹಾಂ, ಹ್ಯಾಂಡ್ಲೂಮ್ ಅಂದರೆ ಇದು ಮಿಷಿನ್ ಲೂಮ್ ಸೀಮೆ, ಇದು ಕೈ ಮಗ್ಗದಲ್ಲ ಇದು. ಚೂರು ಹಂಗೆ ತೋರಿಸಿ ನನಗೆ.
ಅಂದ್ರೆ ಇದೇನು ಇದು ಈ ತರ ಬಂದಿಲ್ಲ ಅಂದ್ರೆ ಏನ್ ಮೇಡಮ್ ಅದು?
ಇದು ಇದು ಇದೊಂದು ಸ್ವಲ್ಪ ಪವರ್ದು.
ಪವರ್ ಇದು ಮಷೀನ್ ಅಂತ.
ಹಾಂ, ರಫ್ ಆಗುತ್ತೆ ನಿಮ್ಗೆ ಉಡ್ತಾ ಉಡ್ತಾ. ಇದು ಉಡ್ತಾ ಉಡ್ತಾ ನಿಮಗೆ ಸಾಫ್ಟ್ನೆಸ್ ಬರುತ್ತೆ. ಇದೊಂದು ಚೂರು ಹಿಂಗೆ ತೆಗಿಲ್ಲ ನಮ್ಮ ರಿಲೇಟಿವ್ಸ್.
ತೆಗೀರಿ.
ಅಲ್ಲ ಅಲ್ಲ ಅಲ್ಲಲ್ಲ, ಅದು ಬಂದಿತ್ತಲ್ಲ attached. Okay, thank you sir. ಇಲ್ಲಿ ಈ ವಿಡಿಯೋಗೆ ಮಾತ್ರ ನಾನು ವಾಯ್ಸ್ ಓವರ್ ಕೊಡಲಿಲ್ಲ, ಏಕೆಂದರೆ ಎಷ್ಟೋ ಜನಕ್ಕೆ ಕೈ ಮಗ್ಗದ ಸೀರೆ ಅಂದರೆ ಯಾವ ರೀತಿ ನಾವು ಅದನ್ನು ಕಂಡುಹಿಡಿಯೋದು ಅಂತ ಗೊತ್ತಿರಲ್ಲ. ಹಾಗಾಗಿ ನಾನಿಲ್ಲಿ ತೋರಿಸಿದ್ದೀನಿ. ಇಲ್ಲಿ ಎರಡು ಥರ ಸೀರೆಗಳು ಇದು, ಮಿಷಿನ್ ಮೇಡ್ ಸೀರೆನೂ ಇದು, ಕೈ ಮಗ್ಗದು ಇದು. ಹಾಗೆ ಸೀರೆಗಳನ್ನ ಕೆಳಗಡೆ ನಾನು ರೇಟ್ನ ಮೆನ್ಷನ್ ಮಾಡಿದ್ದೀನಿ, ಆ ರೇಟ್ನ ಅಲ್ಲಿ ನೀವು ನೋಡ್ಬೋದು. ನಾನಿಲ್ಲಿ ತೋರಿಸೋ ಉದ್ದೇಶ ಏನಾಗಿತ್ತು ಅಂದರೆ, ಕೆಲವೊಂದು ಅಂಗಡಿಗಳಲ್ಲಿ ನಿಮಗೆ ಮಿಷಿನ್ ಮೇಡ್ ಸೀರೆನೇ ತೋರಿಸ್ಬಿಟ್ಟು ಇದು ಕೈ ಮಗ್ಗೋದು ಅಂತಾರೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇದು ಕೈ ಮಗ್ಗದ ಸೀರೆನಾ ಅಂತ ಅಂದ್ಬಿಟ್ಟು ನಾವು ಜಾಸ್ತಿ ರೇಟ್ ಕೊಟ್ಟು ತೊಗೊತೀವಿ. ಸಾಮಾನ್ಯವಾಗಿ ಕೈ ಮಗ್ಗದ ಸೀರೆ ಎಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಕೆಲವ್ರ ಕಡೆ ಪರಿಚಯ ಏನಾರು ಇದ್ದರೆ ಏಳರಿಂದನೂ ಸ್ಟಾರ್ಟ್ ಆಗ್ಬೋದು, ಆದರೆ ಸಾಮಾನ್ಯವಾಗಿ ಎಂಟರಿಂದನೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಒಂಬತ್ತು ಸಾವಿರ. ತುಂಬ ಸ್ವಲ್ಪ ಹೆವಿಯಾಗಿತ್ತು, ಚೆನ್ನಾಗೂ ಇದ್ದು. ನಾನಿಲ್ಲಿ ಈ ಸ್ಟಾಲ್ ಬಗ್ಗೆ ಯಾವುದೇ ರೀತಿ ಕಮೆಂಟ್ ಮಾಡಿ ನಾನು ಮಾತಾಡ್ತಾ ಇಲ್ಲ. ಎರಡೂ ಥರ ಇತ್ತು. ಅಲ್ಲಿ ಏನು ತೋರಿಸೋರಿದ್ದಾರಲ್ಲ ಕೆಲವೊಬ್ಬರು, ಅವ್ರಿಗೆ ಗೊತ್ತಿರಲಿಲ್ಲ ಅದು ಯಾವ ಸೀರೆ ಇದೆ ಅಂತ. ಅಲ್ಲಿ ಮೇಯ್ನ್ ಓನರ್ ಅನ್ನೋರು ಪಕ್ಕದಲ್ಲಿದ್ದರು. ಇಲ್ಲಿ ಬೇರೆ ಒಂದಿಬ್ಬರು ಮೂರು ಜನ ತೋರಿಸ್ತಾ ಇದ್ದಿದ್ದು. ಆಮೇಲೆ ಬಂದು ತೋರಿಸಿದ್ರು, ಇಲ್ಲ ಅದು ಕೈ ಮಗ್ಗುದಲ್ಲ, ಅದು ಮಿಷಿನ್ದು ಕೈ ಮಗ್ಗುದು ಈ ಥರ ಅಂತ ಅವರು ನನಗೆ ತೋರಿಸಿದ್ರು. ನೀವು ರೇಷ್ಮೆ ಸೀರೆ ತೊಗೊಬೇಕಾದ್ರೆ ಕೈ ಮಗ್ಗುದು ಯಾವ ರೀತಿ ಇರುತ್ತೆ, ಮಿಷಿನ್ದು ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಾನು ತೋರ್ಸೋದಕ್ಕೋಸ್ಕರ ನಾನಿಲ್ಲಿ ವಾಯ್ಸ್ ಓವರ್ ಕೊಟ್ಟಿಲ್ಲ. ಸೀರೆ ಸೆರಗಿರುತ್ತಲ್ವ, ಸೆರಗಿಗೆ ಅಟ್ಯಾಚ್ ಆದಾಗ ಆ ಥರ ಥ್ರೆಡ್ ಕಾಣಿಸಿದಾಗ ಮಾತ್ರ ಅದು ಕೈ ಮಗ್ಗುದು. ಅದು ಎಂಥದೇ ಸೀರೆ ಆಗಿದ್ರು, ಎಷ್ಟೇ ಕಾಸ್ಟ್ಲಿದೇ ಸೀರೆ ಆಗಿದ್ರೂ ಕೈ ಮಗ್ಗುದಂದರೆ ಆ ಥರ ದಾರ ಬಂದೇ ಬರುತ್ತೆ. ಅದು ಬಂದಿದ್ರೆ ಮಾತ್ರ ಕೈ ಮಗ್ಗುದು. ಅದನ್ನು ನೋಡಿ ನೀವು ಸೀರೆನ ಪರ್ಚೇಸ್ ಮಾಡಿ, ರೇಷ್ಮೆ ಸೀರೆನ. ಈ ಸ್ಟಾಲಲ್ಲಿ ನಿಮಗೆ ಕಲ್ಲಿಂದ ಮಾಡಿರೋವಂಥ ಐಟಮ್ಗಳು ಸಿಗ್ತಾಯಿದ್ದು.
ಇಲ್ಲಿ ಎಲ್ಲ ರೀತಿ ಅಂದರೆ ಕಬ್ಬಿಣದ ಆಗಿರ್ಬೋದು, ಕಲ್ಲಿಂದ ಆಗಿರ್ಬೋದು, ಎರಡು ಇದು. ಅಲ್ಲಿ ಕೈಯಲ್ಲಿ ಏನು ಕಬ್ಬಿಣದ್ದು ತವಾ ಹಿಡ್ಕೊಂಡಿದಾರಲ್ಲ, ಅದು ಬಂದು ರೊಟ್ಟಿ ಹಂಚಂತೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಹೇಳಿದ್ರು. ಇವ್ರ ಹತ್ರ ಕಲ್ಲಿಂದು, ಮರದ್ದು, ಕಬ್ಬಿಣದ್ದು, ತಾಮ್ರ, ಹಿತ್ತಾಳೆ ಈ ಥರ ಎಲ್ಲ ಥರದ್ದು ಮಿಕ್ಸು ಎಲ್ಲನೂ ಸಿಗ್ತಾಯಿತ್ತು. ನಾನಿಲ್ಲಿ ಈ ಮೇಳ ಆದಮೇಲೆ ವಿಡಿಯೋ ಹಾಕಿದ್ದೀನಿ. ಆದರೆ ಇದು ಎಲ್ಲ ರೀತಿಯ ಆನ್ಲೈನ್ ಫೆಸಿಲಿಟಿನೂ ಇದೆ ಇಲ್ಲಿ. ನಿಮ್ಗೆ ಯಾವ್ದಾರ ಪರ್ಟಿಕ್ಯುಲರ್ ಸ್ಟಾಲಿಂದು ನಿಮಗೆ ನಂಬರ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಬೇಕಾದ್ರೆ ನಾನು ನಂಬರನ್ನು ಹಾಕ್ತೀನಿ. ಇಲ್ಲ ಇನ್ನೂ ಡೀಟೇಲಾಗಿ ಬೇಕು ಅಂದರೆ ಗಾಯ್ಸ್ ಗ್ಲಿಟ್ಸ್ ಚಾನಲ್ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪರ್ಟಿಕ್ಯುಲರಾಗಿ ಎಲ್ಲ ಸ್ಟಾಲ್ಗಳ್ದು ನೇಮ್ ಹಾಕಿಬಿಟ್ಟು ಅವರು ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದಾರೆ. ಅಲ್ಲಿ ಬೇಕಾದರೂ ನೀವು ಹೋಗಿ ಅಲ್ಲಿ ವಿಸಿಟ್ ಮಾಡ್ಬೋದು. ಇಲ್ಲಾಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಪರ್ಟಿಕ್ಯುಲರ್ ಯಾವುದಾದ್ರೂ ಸ್ಟಾಲಿನ ನಂಬರ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ನಂಬರನ್ನು ಸೆಂಡ್ ಮಾಡ್ತೀನಿ, ಕಮೆಂಟಲ್ಲಿ ಹಾಕ್ತೀನಿ. ಈಗೇನು ತೋರಿಸ್ತಾ ಇದ್ದೀನಿ, ಮುನ್ನೂರು ಎಮ್ ಎಲ್ ಇರಿಸೋಷ್ಟು ಕಲ್ಲಿಂದೊಂದು ಪಾತ್ರೆ ಅನ್ಬೋದು. ಅಂದರೆ ಇವಾಗ ಮೊಸರಾರ ಹಾಕ್ಕೊಬೋದು, ನೀವೇನಾದರೂ ಹಾಕಿ ಅದನ್ನು ಡೈರೆಕ್ಟ್ ಗ್ಯಾಸ್ ಮೇಲೆ ಇಟ್ಟು ಬೇಕಾದ್ರೂ ಕಾಯಿಸ್ಬೋದಂತೆ, ಯಾವುದೇ ರೀತಿ ಒಡೆಯಲ್ಲ ಅಂದರು. ಇಲ್ಲಿ ಕಲ್ಲಿಂದ ಮಾಡಿರೋವಂಥ ಚಿಕ್ಕ ಮಕ್ಕಳದು ಟಾಯ್ಸ್, ಅದು ನಾನೇನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಅದು ಐನೂರ ಐವತ್ತು ರೂಪಾಯಿಗೆ ಫುಲ್ ಸೆಟ್ ಇತ್ತು. ರುಬ್ಬೋ ಕಲ್ಲಾಗಿರ್ಬೋದು, ಚಪಾತಿ ಅರಿಯೋ ಮಣೆ, ಪ್ರತಿಯೊಂದೂ ಸಹ ಒಂದು ಸೆಟ್ ಮಾಡಿದ್ರು ಮಕ್ಕಳಿಗೆ ಆಟ ಆಡೋಕ್ಕೆ ಅಂತ. ಇದು ಬಂದು ನೈನ್ ಫಿಫ್ಟಿ ಇತ್ತು. ಇದು ಇದು ಚಿಕ್ಕ ಮಕ್ಕಳು ಆಟ ಆಡೋವಂಥ ಐಟಮು. ಇದು ತಗಡಿಂದ ಮಾಡಿರೋದಂತೆ. ಬರೀ ಒಂದು ಟೂ ಫಿಫ್ಟಿ ರುಪೀಸ್ ಅಷ್ಟೇ ಇತ್ತು ಫುಲ್ ಸೆಟ್ಟು. ಇದನ್ನು ಡೈರೆಕ್ಟು ಮಕ್ಕಳು ಆಟ ಆಡೋದಕ್ಕಷ್ಟೇ ಯೂಸ್ ಮಾಡೋವಂಥದ್ದು. ಇವೆಲ್ಲ ಕೆಲವೊಬ್ಬರು ದೇವ್ರ ಮನೇಲಿ ಇವಾಗ ಇಡ್ತಾರೆ, ಅದು ಟ್ರೆಂಡ್ ಆಗಿದೆ. ಸಣ್ಣ ಸಣ್ಣದು ಬೀಸೋ ಕಲ್ಲಾಗಿರ್ಬೋದು, ಕಲ್ಲು ಅರಿಯೋದು, ಪ್ರತಿಯೊಂದೂ ಸಹ ಕೆಲವ್ರು ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ತಾರೆ. ಇದು ಚಿಕ್ಕ ಮಕ್ಕಳದೇನೆ ಸೆಟ್ ಇದು. ಕಬ್ಬಿಣದ ಐಟಮುಗಳು ಇವೆಲ್ಲ. ಡೈರೆಕ್ಟು ನೀವು ಅಲ್ಲೇನು ಒಲೆ ಥರ ಕಾಣಿಸ್ತಿದೆಯಲ್ಲ ಅದ್ರ ಮೇಲೆ ಇಟ್ಟು ಬೇಕಾದ್ರೆ ಅಡುಗೆ ಮಾಡ್ಬೋದಂತೆ ಡೈರೆಕ್ಟ್ ಮಕ್ಕಳುಗಳು. ಅದು ಬಂದು ಐನೂರೈವತ್ತು ರೂಪಾಯಿ ಫುಲ್ ಸೆಟ್ ಇತ್ತು. ಇದು ದೇವ್ರ ಮನೆಯಲ್ಲಿ ಕೆಲವರು ಸ್ಟೆಪ್ ಕೂಡ್ಸೋದಕ್ಕೆ ಇಷ್ಟಪಡ್ತಾರೆ, ಈ ಥರ ಮೂರು ಸ್ಟೆಪ್ಗಳನ್ನ. ಇದು ಸಾವಿರದ ಮುನ್ನೂರ ಐವತ್ತು. ನಾನು ಕೆಲವೊಂದು ಗೊತ್ತಿರೋನ ಮೆನ್ಷನ್ ಮಾಡ್ತಿದ್ದೀನಿ. ಆ ಸಣ್ಣದೇನೋ ರುಬ್ಬೋ ಕಲ್ ಥರ ಕಪ್ಪುದಿದೆಯಲ್ಲ, ಅದು ನೂರೈವತ್ತು ರೂಪಾಯಿ. ಪ್ರತಿಯೊಂದು ಐಟಮ್ಗಳು ಇದ್ದು, ಇದು ಪೂರ್ತಿ ವುಡ್ಡಿಂದು ತೂಕವಾಗಿದ್ದು ಸ್ಟೆಪ್ ಬೈ ಸ್ಟೆಪ್ಪು ದೀಪಗಳನ್ನ ಇಡ್ತಾರೆ. ಮೂರು ದೀಪ ಇಡ್ಸ್ತಿತ್ತು, ಎಂಟುನೂರ ಐವತ್ತು ರೂಪಾಯಿ ಅದು. ನಿಮ್ಗೆ ಯಾವ್ದು ಬೇಕೋ ಎಲ್ಲನೂ ಸಿಗುತ್ತೆ. ಆದರೆ ನೆಕ್ಸ್ಟ್ ಟೈಮ್ ಏನಾರ ಈ ಮೇಳ ಮುಂಚಿತವಾಗಿ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂಚಿತವಾಗಿ ಅವ್ರ ಚಾನಲಲ್ಲಿ ಅವ್ರು ಅನೌನ್ಸ್ ಮಾಡಿದರು. ನೆಕ್ಸ್ಟು ಇನ್ನು ಒನ್ ಮಂತ್ ಆದಮೇಲೆ ಮತ್ತೆ ಬೆಂಗಳೂರಲ್ಲಿ ಮತ್ತೆ ಮಾಡಿದಾಗ ನಾನು ಮುಂಚಿತವಾಗಿ ನಿಮಗೆ ತಿಳಿಸ್ತೀನಿ. ಯಾರಿಗೆಲ್ಲ ಆಸಕ್ತಿ ಇರುತ್ತೋ ಅವರೆಲ್ಲ ಹೋಗಿ ಬರ್ಬೋದು. ಇದು ದೇವ್ರ ಮನೇಲಿ ಇಡೋವಂಥ ಸೆಟ್ಟು ಒಂಬೈನೂರು ರೂಪಾಯಿ ಅದು. ದೇವ್ರ ಮನೆಗೆ ಇಡೋದು ಬೇರೆ, ಕೆಲವರು ಫ್ಯಾಷನ್ಗೋಸ್ಕರನೂ ಚಿಕ್ಕ ಮಕ್ಳಿಗೋಸ್ಕರನೂ ಕೊಡಿಸ್ತಾರೆ.
ಇವ್ರದ್ದು ಬಂದು ಫುಡ್ಡಿನ ಸ್ಟಾಲು. ಇವ್ರು ನೋಡಿರ್ತೀರ, ಬೇಕ್ರಿ ನಡೆಸ್ತಾರೆ. ಕೆಲವೊಂದು ಯೂಟ್ಯೂಬ್ ಚಾನಲವರು ಅವ್ರದ್ದು ಅಡುಗೆಗಳ್ನೆಲ್ಲ ತೋರಿಸಿದ್ದಾರೆ. ಇದು ಇನ್ನೂರೈವತ್ತು ಗ್ರಾಮು ನೂರ ಮೂವತ್ತೆಂಟು ರೂಪಾಯಿ. ರವಾ ಇಡ್ಲಿ ಡೈರೆಕ್ಟ್ ಎಲ್ಲ ಇರುತ್ತೆ, ಜಸ್ಟ್ ಮಿಕ್ಸ್ ಮಾಡೋದಂತೆ. ಕೆಲವೊಂದು ನಾನಿಲ್ಲಿ ರೇಟ್ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಫೋನ್ ನಂಬರ್ಗಳು ಕೆಲವೊಂದು ಅವ್ರದ್ದು ಎಲ್ಲ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಅವ್ರಿಗೆ ನೀವು ಫೋನ್ ಮಾಡಿ ಎಲ್ಲ ಹೆಲ್ತಿಯಾಗಿರುವಂಥದ್ದು, ನೀವು ಗೋಧಿ ಬ್ರೆಡ್ ಬೇಕಂದರು, ಗೋಧಿದು ಬಿಸ್ಕೆಟ್ ಬೇಕಂದ್ರೂ, ಎಲ್ಲ ರೀತಿ ಕೇಕ್ ಆರ್ಡರು, ಗೋಧಿ ಕೇಕ್ ಬೇಕಂದ್ರೂ ಇವರು ಎಲ್ಲ ಥರನೂ ಆರ್ಡರ್ ತೊಗೊತಾರೆ. ಫೋನ್ ನಂಬರ್ ಮಾಡಿ ನೀವು ಏನೇನು ಐಟಮ್ ಸಿಗುತ್ತೆ ಅಂತಲೂ ಕೇಳ್ಬೋದು. ಮತ್ತು ಕ್ಲಾಸಸ್ಸು ಸಹ ಅವ್ರು ಹೇಳ್ಕೊಡ್ತಾರೆ. ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಬೆಂಗಳೂರಲ್ಲೇ ಇದೆ ಅವ್ರದ್ದು ಎಲ್ಲ ಶಾಪು. ಇವ್ರದ್ದು ಬಂದು ನೀವು ಇಳಕಲ್ ಸ್ಯಾರಿ, ಪ್ರಸಿದ್ಧ ಇಳಕಲ್ ಕೈಮಗ್ಗ ಸೀರೆ ಅಂತ. ಇಳಕಲ್ ಸ್ಯಾರಿ ಅಂದ್ರೇ ಕಾಟನ್ನು ಅಂತ ಗೊತ್ತಿರುತ್ತೆ. ಈ ರೀತಿ ಬಾರ್ಡರ್ಗಳು ಇರುತ್ತೆ. ತುಂಬ ಜನ ಇಷ್ಟಪಟ್ಟು ತೊಗೊತಾ ಇದ್ರು ಇದು. ಅಂದರೆ ಇವ್ಯಾವು ರೇಷ್ಮೆ ಆಗಿರಲಿಲ್ಲ, ಕಾಟನ್ ಟೈಪ್ ಇದು, ಎಲ್ಲ ಕಾಟನ್ ಸೀರೆಗಳ ಥರ ಇದು. ನಾನು ಕೇಳಿರೋಷ್ಟು ಕೆಲವೊಂದು ರೇಟ್ಗಳನ್ನ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದೇನು ಕೈಯಲ್ಲಿ ಇದೆಯಲ್ಲ ಬ್ರೌನ್ ಕಲರು, ಅದು ಸಾವಿರದ ನಾನ್ನೂರು ರೂಪಾಯಿ. ತುಂಬ ಜನ ಇಷ್ಟಪಟ್ಟು ತೊಗೊಳೋರು ಇಳಕಲ್ ಸೀರೆ ಅಂತ. ಅದೇನು ಸಿಮೆಂಟ್ ಕಲರ್ ಇದೆಯಲ್ಲ ಅದು ಸಾವಿರದ ಮುನ್ನೂರೈವತ್ತು. ಇದು ಇಳಕಲ್ ಬ್ಲೌಸ್ ಪೀಸಲ್ಲಿ ನಿಮಗೆ ಪರ್ಸ್ಗಳನ್ನ ರೆಡಿ ಮಾಡಿದ್ದಾರೆ. ಇಲ್ಲಿ ಅಂದರೆ ಆ ಸೀರೆ ಬಾರ್ಡರ್ ಥರದ್ದು ಮ್ಯಾಚಿಂಗು ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು ಅಂತ ಒಂದು ಸೆವೆಂಟಿ ರುಪೀಸ್ ಇತ್ತು. ತುಂಬ ಸಾಫ್ಟಾಗಿರೋಂಥ ಸೀರೆಗಳು ಇದ್ದು, ಸ್ವಲ್ಪ ಗ್ರ್ಯಾಂಡಾಗಿರೋದು ಇದ್ದು. ತುಂಬ ಸೀರೆಗಳು ಬಂದಿದ್ದು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದ್ರು ಅಂತ ಹೇಳ್ತಾಯಿದ್ರು. ಕೆಲವೊಂದನ್ನು ನೀವು ನೋಡ್ಬೋದು, ಚೆನ್ನಾಗಿದೆ. ಇದು ಏನು ಬಂತು ಕ್ವಾಲಿಟಿ ತುಂಬ ಸಾಫ್ಟಾಗಿತ್ತು, ಮೆತ್ತಗೂ ಇತ್ತು. ಈ ಸೀರೆ ಬಂದು ಎರಡು ಸಾವಿರ ರೂಪಾಯಿ ಇತ್ತು. ನಿಮಗೆ ಕಲರ್ ಕಾಂಬಿನೇಷನ್ ಯಾವುದಾದ್ರೂ ಬೇಕಂದರೆ ಅವ್ರಿಗೆ ಆರ್ಡರ್ ಬೇಕಾದ್ರೂ ಬರ್ಕೊತಾ ಇದ್ರು. ನೆಕ್ಸ್ಟ್ ಕೊರಿಯರು ಬೇಕಾದ್ರೆ ಮಾಡ್ತಾರೆ. ನಿಮಗೆಲ್ಲಾನು ನಂಬರ್ಗಳ್ನ ಅವರು ಏನು ನಾನು ಫಸ್ಟೇ ವೀಡಿಯೋದಲ್ಲಿ ಸ್ಟಾರ್ಟಿಂಗ್ ಹಾಕಿದೆ, ನೋಡಿಬಿಟ್ಟು ನೀವು ಸ್ಟಾಪ್ ಮಾಡ್ಬೋದು. ಬ್ಯಾನರ್ಗಳಲ್ಲಿ ಇರ್ತವೆ ಅವ್ರ ನಂಬರ್ಗಳು. ಇದು blouse piece, Ilkal blouse piece ತುಂಬ ಜನ ತೊಗೊತಾ ಇದ್ರು. ನೂರ ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು, ಒಂದೊಂದು ನಾವು ಯಾವುದು ಸೆಲೆಕ್ಟ್ ಮಾಡ್ತೀವೋ ಅದ್ರ ಮೇಲೆ ರೇಟ್ಗಳಿದು. ತುಂಬ ಬ್ಲೌಸ್ ಪೀಸ್ಗಳು ಸಿಂಗಲ್ ಆಗಿ, ಅಂದರೆ ಕೆಲವರು ಪ್ಲೈನ್ ಕಾಟನ್ ಸ್ಯಾರಿಗೆ ಈ ಥರ ಇಳಕಲ್ ಬ್ಲೌಸ್ ಪೀಸ್ನ ತೊಗೊತಾಯಿದ್ರು. ಇದು ಇನ್ನೊಂದು ಸ್ಟಾಲು ಸೀರೆದೇ ಬಂದಿದ್ದು. ಇದು ಕಾಟನ್ ಸ್ಯಾರಿಗಳು ಫುಲ್ ಸಾಫ್ಟಾಗಿದ್ದು ಸಾವಿರದ ನೂರ ಐವತ್ತು ರೂಪಾಯಿ. ಕೆಲವೊಂದು ರೇಟ್ನ ಮೆನ್ಷನ್ ಮಾಡಿದ್ದೀನಿ ನೋಡಿ.
ಈ ಸ್ಟಾಲ್ ಬಂದು ಸಾತ್ವಿಕ್ ಕುಕ್ವೇರ್ ಅಂತ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಐರನ್ ಐಟಮ್ಗಳು ಇವ್ರ ಹತ್ರ ಸೇಲ್ ಆಗ್ತಾಯಿದ್ದು. ಅಂದರೆ ನಿಮಗೆ ಅವತ್ತಿನ ದಿವಸ ಡಿಸ್ಕೌಂಟ್ಗಳನ್ನ ಇಟ್ಟಿದ್ರು. ಎಮ್ ಆರ್ ಪಿ ಎರಡು ಸಾವಿರದ ಏಳ್ನೂರು ಇತ್ತು, ಆಫರ್ ಹೋಗಿ ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ನಾನು ತೊಗೊಂಡಿದ್ದು. ಒಂದು ನೂರು ರೂಪಾಯಿದು ಒಂದು ಮಣ್ಣಿನ ಮಡಿಕೆ ತೊಗೊಂಡೆ ನಾನು. ಅವತ್ತಿನ ದಿವಸ ಆ ಮೇಳದಲ್ಲಿ ಇವೆರಡೇ ಐಟಮ್ನ ತೊಗೊಂಡಿದ್ದು. ಒಟ್ಟಾರೆಯಾಗಿ ಗಾಯತ್ರಿ ಮೇಡಮ್ ಅವರು ಆಯೋಜಿಸಿದಂಥ ಪ್ರೋಗ್ರಾಮು ಎಲ್ಲ ಚೆನ್ನಾಗಾಯಿತು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.